ನಿಮಗೆ ಹೆಡ್ಡಿಂಗ್ ಏನೈತೆ? ಹಂಚಿಕೊಳ್ಳೋಣ. ಹಂಚಿಕೊಳ್ಳೋದು ಅಂದ್ರೆ ಹೆಂಗೆ? ಸಮನಾಗಿ ಹಂಚಿಕೊಳ್ಳೋದು ಅಂತ. ಹಂಚ್ಕೊಳ್ಳೋದು ಅಂದ್ರೆ ಒಬ್ರಿಗೆ ಕಡಿಮೆ ಒಬ್ರಿಗೆ ಜಾಸ್ತಿ ಕೊಡಂಗಿಲ್ಲ, ಸಮನಾಗಿ ಹಂಚೋದು ಅಲ್ವಾ? ಅದನ್ನೇ ನಾವು ಹಂಚುವಿಕೆ ಅಂತ ಕರಿತೀವಿ. ಈಗ ಉದಾಹರಣೆಗೆ ನನ್ನ ಹತ್ರ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಬರ್ಫಿಗಳಿದ್ದಾವೆ. ಎಷ್ಟು ಬರ್ಫಿಗಳಿದ್ದಾವೆ?
ಎಂಟು.
ಎಂಟು ಬರ್ಫಿಗಳಿದ್ದಾವೆ. ನಾನು ಇಬ್ಬರಿಗೆ ಸಮನಾಗಿ ಹಂಚಬೇಕು, ಇವರಿಬ್ಬರಿಗೂ ಸಮನಾಗಿ ಹಂಚಬೇಕು. ನಾನು ನನ್ನ ಹತ್ರ ಎಂಟು ಬರ್ಫಿಗಳಿದ್ದಾವೆ, ಇಬ್ಬರಿಗೆ ಏನ್ ಮಾಡ್ಬೇಕು ನಾನೀಗ? ಹಂಚ್ಬೇಕು, ಸಮನಾಗಿ ಹಂಚ್ಬೇಕು. ಹಂಚ್ಕೊಳೋ ಹೆಂಗೆ? ಕಡಿಮೆ ಹೆಚ್ಚು ತಗೊಳಂಗಿಲ್ಲ, ಸಮನಾಗಿ. ಈಗ ಇವನಿಗೊಂದು ಕೊಟ್ಟೆ, ಇವನಿಗೊಂದು ಕೊಟ್ಟೆ, ಇವನಿಗೊಂದು ಕೊಟ್ಟೆ, ಇವನಿಗೊಂದು ಕೊಟ್ಟೆ, ತಿರ್ಗಾ ಇನ್ನೂ ಉಳಿದವೆ ಅವನಿಗೆ ಕೊಟ್ಟೆ, ನಂತರ ಇನ್ನೂ ಉಳಿದವೆ ಕೊಟ್ಟೆ. ಈಗ ನನ್ನ ಹತ್ರ ಉಳಿದಿಲ್ಲ. ಉಳಿದವ ಇಲ್ಲ. ಹಾಗಾದ್ರೆ ನಾನು ಎಂಟು ಬರ್ಫಿಗಳನ್ನ ಸಮನಾಗಿ ಹಂಚಿದೆ ಇಬ್ಬರಿಗೆ. ಹಂಚಿನ ಒಬ್ಬೊಬ್ಬರಿಗೆ ಎಷ್ಟು ಬಂದು?
ನಾಲ್ಕು.
ನಾಲ್ಕು ನಾಲ್ಕು ಬಂದು ನೋಡಿ, ಇವನಿಗೆ ನಾಲ್ಕು, ಇವನಿಗೆ ನಾಲ್ಕು, ಇವ್ರಿಗೂ ಸಮವಾಗಿ ಆ ಬರ್ಫಿಗಳನ್ನ ಸಮನಾಗಿ ಹಂಚಿದ್ದೀನಿ. ಅವು ಸಮನಾಗಿ ಬಂದು ಎಂಟು ಬರ್ಫಿಗಳನ್ನ ಇಬ್ಬರಿಗೆ ನಾಲ್ಕರಂತೆ ಸಮನಾಗಿ ಹಂಚಿದೆ. ಪ್ರತಿಯೊಬ್ಬರಿಗೂ ನಾಲ್ಕು ಬರುವಂತೆ ನಾನು ಹಂಚಿದೆ. ಹಂಚಿನಲ್ವಾ? ಈಗ ನನ್ನ ಹತ್ರ ಈಗ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಎಷ್ಟು ಬರ್ಫಿಗಳಿದಾವೆ?
ಹದಿನಾರು.
ಹದಿನಾರು ಬರ್ಫಿಗಳನ್ನ ನಾನೀಗ ನಾಲ್ಕು ಜನಕ್ಕೆ ಸಮನಾಗಿ ಹಂಚಬೇಕು. ಎಷ್ಟು ಜನಕ್ಕೆ ಹಂಚಬೇಕು ನಾನು? ನಾಲ್ಕು ಜನಕ್ಕೆ ಸಮನಾಗಿ ಹಂಚಬೇಕು. ನೋಡಿ, ಫಸ್ಟ್ ಎಲ್ಲರಿಗೂ ಒಂದೊಂದು ಕೊಟ್ಟೆ, ನೋಡ್ತಾ ಇದ್ದೀರಾ? ನನ್ನ ಹತ್ರ ಇನ್ನೂ ಉಳಿದವೆ, ಉಳಿದವಲ್ವಾ? ಇನ್ನೊಂದು ಇನ್ನೊಂದು ಕೊಟ್ಟೆ, ಹಾಗೂ ಉಳಿದವೆ. ತಿರ್ಗಾ ಇನ್ನೊಂದು ಇನ್ನೊಂದು ಕೊಟ್ಟೆ, ಇನ್ನೂ ಉಳಿದವೆ. ತಿರ್ಗಾ ಇನ್ನೊಂದೊಂದು ಕೊಟ್ಟೆ. ಈಗ ನನ್ನ ಹತ್ರ ಯಾವುದೇ ಉಳಿದಿಲ್ಲ. ಯಾವ್ದು ಉಳಿದವ?
ಸ ಇಲ್ಲ.
ಉಳಿದಿಲ್ಲ. ನನ್ನ ಹತ್ರ ಹದಿನಾರು ಬರ್ಫಿಗಳಿದ್ದು ನಾಲ್ಕು ಜನರಿಗೆ ಸಮನಾಗಿ ಹಂಚಿದೆ. ಪ್ರತಿಯೊಬ್ಬರಿಗೆ ಎಷ್ಟು ಬಂತು?
ನಾಲ್ಕು.
ನಾಲ್ಕು ಬಂತು. ಪ್ರತಿಯೊಬ್ಬರಿಗೂ ನಾಲ್ಕು ಬಂತು. ನೋಡಿ, ಹದಿನಾರು ಬರ್ಫಿಗಳನ್ನ ನಾಲ್ಕು ಜನ ಸಮನಾಗಿ ಹಂಚಾಗ ಪ್ರತಿಯೊಬ್ಬರಿಗೂ ನಾಲ್ಕು ನಾಲ್ಕು ಬಂದು. ಈಗ ನನ್ನ ಹತ್ರ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಬರ್ಫಿಗಳಿದಾವೆ. ಎಷ್ಟು ಬರ್ಫಿಗಳಿದಾವೆ?
ಇಪ್ಪತ್ತು.
ಇಪ್ಪತ್ತು ಬರ್ಫಿಗಳಿದಾವೆ. ಅವನ್ನ ನಾಲ್ಕು ಜನಕ್ಕೆ ಹಂಚೋಣ. ತಿರ್ಗಾ ಎಷ್ಟು ಜನಕ್ಕೆ ಹಂಚೋಣ? ನಾಲ್ಕು ಜನಕ್ಕೆ ಹಂಚೋಣ. ನೋಡಿ, ಈಗ ನನ್ನ ಹತ್ರ ಇಪ್ಪತ್ತು ಬರ್ಫಿಗಳಿದಾವೆ, ಇವು ನಾಲ್ಕು ಜನಕ್ಕೆ ಹಂಚೋಣ. ಈಗ ನಮ್ಮ ಹತ್ರ ಜಾಸ್ತಿ ಇದಾವೆ, ಒಂದೊಂದು ಹಂಚಿ ನೀನು ಉಳಿತವೆ ಅಂತ ನಮಗೆ ಗೊತ್ತು, ಗೊತ್ತಲ್ವಾ?
ಎಸ.
ಈಗ ಒಂದೊಂದು ಹಂಚಿ ಉಳಿತವೆ ಅಂತ ಅದಕ್ಕೆ ಎರಡೆರಡು ಹಂಚನ ಒಂದೇ ಸರಿಯಾ? ಏನು ಆಗಲ್ಲ. ಒಂದೊಂದೇ ಸರಿ ಎರಡು ಹಂಚನ, ಇನ್ನು ಉಳಿದವೆ, ಇನ್ನು ಉಳಿಯವಲ್ಲ ಒಂದು ಹಂಚಿರುವ, ಮತ್ತೆ ತಿರ್ಗಿ ಎರಡೆರಡು ಹಂಚನ ಉಳಿತವೆ ಅಂತ ನಮಗೆ ನಮ್ಗೆ ಕಲ್ಪನೆ ಇರುತ್ತಲ್ಲ, ಇನ್ನೇನು ಮತ್ತೆ ಎರಡೆರಡು ಹಂಚಿರೆ ಉಳಿತವೆ ಅಂತ.
ಎಸ್.
ಹಾ, ಈಗ ಇನ್ನೊಂದು ಇನ್ನೂ ಇನ್ನೂ ಸ್ವಲ್ಪ ಉಳಿದವೆ, ಒಂದೊಂದು ಹಂಚನ.
ಈಗ ನೋಡಿ, ಎಲ್ಲರಿಗೂ ಸಮನಾಗಿ ನಾನು ಇಪ್ಪತ್ತು ಬರ್ಫಿಗಳನ್ನ ನಾಲ್ಕು ಜನರಿಗೆ ಸಮನಾಗಿ ಹಂಚಿದೆ. ಹಂಚಿನ ಆ ನಾಲ್ಕು ಜನಕ್ಕೆ ಸಮನಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೆ ಎಷ್ಟು ಸಿಕ್ಕಿವು?
ಐದು.
ಐದೈದು ಸಿಕ್ಕಿವು. ಇಪ್ಪತ್ತು ಬರ್ಫಿಗಳನ್ನ ನಾಲ್ಕು ಜನಕ್ಕೆ ಹಂಚಿದ್ರೆ ಐದೈದು ಬರ್ಫಿಗಳು ಸಮನಾಗಿ ಸಿಗ್ತವೆ. ಇದು ಸಮನಾಗಿ ಹಂಚುವಿಕೆ ಅಂತಕ್ಕಂಥದ್ದು. ಈಗ ಇನ್ನೊಂಥರ ಬೇರೆ ತರ. ಈಗ ಇವನ್ ತಗೊಳ್ಳೋಣ ಚಾಕ್ಲೇಟ್. ಒಂದು ಚಾಕ್ಲೇಟ್ ಅನ್ಕೊಳ್ಳೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನ ಹದಿನೈದು ಅಲ್ವಾ, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಮೂವತ್ತು ಚಾಕ್ಲೇಟ್ಗಳನ್ನು ಕಾಣಿ. ನನ್ನ ಎಷ್ಟು ಚಾಕ್ಲೇಟ್ ಇದ್ದಾವೆ?
ಮೂವತ್ತು.
ಮೂವತ್ತು ಚಾಕ್ಲೇಟ್ ಇದ್ದಾವೆ. ನಾನೀಗ ಐದು ಜನ ಇದ್ದಾರೆ, ಐದು ಜನಕ್ಕೆ ಸಮನಾಗಿ ಹಂಚಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು ಜನ. ಐದು ಜನಕ್ಕೆ ನಾನು ಸಮನಾಗಿ ಹಂಚಬೇಕು ಚಾಕ್ಲೇಟ್ಗಳನ್ನು. ಈಗ ನಮ್ಮ ಹತ್ರ ಜಾಸ್ತಿ ಮೂವತ್ತು ಚಾಕ್ಲೇಟ್ ಇದಾವಲ್ವನಪ್ಪ, ಒಂದೊಂದು ಹಂಚೋದ್ರ ಬದಲು ಒಂದೇ ಸರಿ ಎರಡೆರಡು ಹಂಚನ ಹಂಚ್ಬೋದಲ್ಲ ಎರಡೆರಡ?
ಎಸ.
ಯಾಕೆಂದ್ರೆ ಜಾಸ್ತಿ ಕೊಡ್ತಾ ಬೇಗ ಟೈಮ್ ಉಳಿಯುತ್ತೆ. ಎರಡೆರಡನ್ನ ಹಂಚೋಣ. ನೋಡಿ, ಎರಡೆರಡನ್ನ ಹಂಚ್ತಾ ಇದ್ದೀನಿ, ಎರಡೆರಡನ್ನ ಹಂಚ್ತಾ ಇದ್ದೀನಿ. ತಿರ್ಗಾ ಇನ್ನೆರಡು ಹಂಚ್ತೀನಿ, ಸರಿನಾ? ತಿರ್ಗಾ ಇನ್ನೆರಡು ಹಂಚ್ತೆ. ಈಗ ತಿರ್ಗಾ ಇನ್ನೆರಡು ಹಂಚನ. ನೋಡಿ, ಎರಡೆರಡು ಹಂಚ್ಬೋದು. ಓ, ಇಲ್ಲಿ ಹಂಚೇ ಇಲ್ಲ ನೋಡಿ, ಇಲ್ಲಿ ಹಂಚಿಲ್ಲ, ಇಲ್ಲಿ ಸರಿ ಆಯ್ತು. ಅದಕ್ಕೆ ನಾನು ಹೇಳ್ತೀನಿ. ಈಗ ಏನು ಒಂದೊಂದು ಹಂಚನ. ಐದು ಜನಕ್ಕೆ ಮಾಡಿದ್ ಮರ್ತೆ, ಈಗ ಒಂದೊಂದು ಹಂಚನ. ಇನ್ನೊಂದ್ರೆ ಇನ್ನೂ ಉಳಿದಾವೆ ಅಲ್ವಾ? ಒಂದು, ಎರಡು, ಮೂರು, ನಾಲ್ಕು, ಐದು. ನೋಡಿ, ಈಗ ನನ್ನ ಹತ್ರ ಮೂವತ್ತು ಬರ್ಫಿಗಳನ್ನ, ಚಾಕ್ಲೇಟ್ಗಳನ್ನ ಐದು ಜನರಿಗೆ ಸಮನಾಗಿ ಹಂಚಿದೆ. ಎಲ್ಲರಿಗೂ ಸಮನಾಗಿ ಹಂಚಿದ್ದೀನಲ್ವಾ? ಹಂಗಾರೆ ಒಬ್ಬೊಬ್ಬರಿಗೆ ಎಷ್ಟು ಬಂದವೆ?
ಆರು.
ಒಬ್ಬೊಬ್ಬರಿಗೆ ಎಷ್ಟು ಬಂದವೆ?
ಆರು.
ಆರು. ಆರು ಬಂದವೆ ಸಮನಾಗಿ, ಒಬ್ಬೊಬ್ಬರಿಗೆ ಆರು ಬಂದವೆ. Very good. ಮೂವತ್ತು ಚಾಕ್ಲೇಟ್ಗಳನ್ನ ಐದು ಐದು ಜನರಿಗೆ ಸಮನಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೆ ಎಷ್ಟು ಬರ್ತವೆ? ಆರು ಬರ್ತವೆ. ಪ್ರತಿಯೊಬ್ಬರಿಗೆ ಆರು ಬರ್ತವೆ. ಇದನ್ನು ನಾವು ಭಾಗಾಕಾರ ಅಂತೀವಿ. ಅಂದ್ರೆ ಐದರಿಂದ ಈ ಮೂವತ್ತನ್ನ ಭಾಗಿಸಿದಾಗ ಪ್ರತಿಯೊಬ್ಬರಿಗೂ ಅಥವಾ ಭಾಗಲಬ್ಧ ಅನ್ನೋದು ಆರು ಬರುತ್ತೆ. ಐದು ಆರ್ಲ ಮೂವತ್ತು, ಸರಿನಾ? ಈ ಹಂಚಿಗೆ ಸಮನಾಗಿ ಹಂಚುವಿಕೆ ಅನ್ನೋದನ್ನ ನಾವು ಭಾಗಾಕಾರ ಅಂತೇಳಿ ಕರಿತೀವಿ. ಕಟ್ ಮಾಡಿ.